ಎಲ್ಲರಿಗೂ ನಮಸ್ಕಾರ. ಇದು ಈ ಬೆಳಗಿನ ಸುದ್ದಿ ವಿಶ್ಲೇಷಣೆ ಅಥವಾ ಮಾರ್ನಿಂಗ್ ನ್ಯೂಸ್. ನಾನು Shashidhar Bhat. ಸೊ ಮೂರ್ನಾಲ್ಕು ಪ್ರಮುಖ ಸುದ್ದಿಗಳನ್ನ ತೆಗೆದುಕೊಂಡು ಇವತ್ತು ತಮ್ಮೆದುರು ಬಂದಿದ್ದೀರಿ. ಸೊ ಈ ಸುದ್ದಿ ಏನಿದೆ ಈ ಹೊಸ ಫಾರ್ಮೇಟ್ನಲ್ಲಿ ಆ ಸುದ್ದಿಯನ್ನು ಮೊದಲು ನಿಮ್ಗೆ ತಲುಪಿಸ್ತೀನಿ, ಅದರ ಜೊತೆಗೆ ಅದರ ಬಗ್ಗೆ ವಿಶ್ಲೇಷಣೆ ಕಮೆಂಟ್ ಮಾಡ್ತೀನಿ. ಸೊ ಒಂದು <clears throat> ಮೂರ್ನಾಲ್ಕು ಸುದ್ದಿಗಳು. ಮೊದಲನೇದಾಗಿ, ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದ ಮೇಲೆ ಈ ದೇಶದಲ್ಲಿ ನಡೆದ ಭಯೋತ್ಪಾಕ ಭಯೋತ್ಪಾದಕ ದಾಳಿಗಳು ಎಷ್ಟು, ಇದ್ರ ಬಗ್ಗೆ ಮಾತನಾಡ್ತೀನಿ. ಪಾಕ್ಗೆ ಗುಪ್ತಚರ ಮಾಹಿತಿ ಹಂಚಿ ಸಿಕ್ಕಿ ಹಾಕಿಕೊಂಡವರು ಮುಸ್ಲಿಮರು ಹಿಂದೂಗಳು? ಯಾಕೆಂದರೆ ಇವತ್ತು ಯಾವ ವಾತಾವರಣ ಇದೆ ಅನ್ನೋ ಸಂದರ್ಭದಲ್ಲಿ ಆ ಅಂಕಿಅಂಶಗಳನ್ನ ಇಟ್ಕೊಂಡು ಮಾತಾಡ್ತೀನಿ. ಹಾಗೇನೆ ಭಾರತದ ಜಲಯುದ್ಧ ಏನಿದೆ ಘೋಷಣೆ ಮಾಡಿ ಆಗಿದೆ. ಸೊ ಪಾಕಿಸ್ತಾನ ಈ ಜಲಯುದ್ಧದಿಂದ ಉಳಿಯುತ್ತಾ ಅಥವಾ ಮುಳುಗಿ ಹೋಗ್ಬಿಡುತ್ತಾ ಅಂತ. ಸೊ ಹಾಗೇನೆ ಈ ಜಲಯುದ್ಧವನ್ನು ಎಷ್ಟು ಕಾಲ ನಡೆಸೋಕೆ ಸಾಧ್ಯ ಆಗುತ್ತೆ? ಮಳೆಗಾಲದಲ್ಲಿ ಜಾಸ್ತಿ ಮಳೆ ಬಂದರೆ ಏನು ಮಾಡ್ತಾರೆ? ಇಂಥ ಪ್ರಶ್ನೆಗಳಿವೆ, ಅದ್ರ ಬಗ್ಗೆ ನೋಡೋಣ. ಇನ್ನು ಕೊನೆಯದಾಗಿ ಗುಲ್ಬರ್ಗಾದಲ್ಲಿ ಪಾಕ್ ಧ್ವಜ ಏನಿದೆ ಅದರ ವಿಚಾರ ಮಾತಾಡಲೇಬೇಕು. ಸಂಘ ಪರಿವಾರ ಅಲ್ಲಿ ಬಾ ಪಾಕ್ ಧ್ವಜವನ್ನು ಅಲ್ಲಿ ಹಾಕಿ ಸೊ ಸಮಾಜದ ಒಳಗೆ ಬೆಂಕಿ ಹಚ್ಚಿಸುವ ಒಂದು ಯತ್ನವನ್ನು ಸಂಘ ಪರಿವಾರದ ಬಜರಂಗ ದಳ ಮಾಡಿತ್ತು. ಸೊ ಈಗ ಮೊದಲು ನಾವು ಅಂಕಿಅಂಶಗಳನ್ನ ಇಟ್ಕೊಂಡು ನೋಡೋಣ. ಕಾಶ್ಮೀರ ಏನಿದೆ, ಕಾಶ್ಮೀರದಲ್ಲಿ ಸೊ ಬ ಪ್ರವಾಸಿಗರ ಮೇಲೆ ನಡೆದಂಥ ಭಯೋತ್ಪಾದಕ ದಾಳಿಗಳು ಯಾವುದು? ಅದು ಮೋದಿಯವರ ಅಧಿಕಾರಕ್ಕೆ ಬಂದ ಮೇಲೆ ಎಷ್ಟು ದಾಳಿಗಳ ನಡೀತು ನೆನಪು ಮಾಡ್ಕೊಳ್ಳೋಣ. ಒಂದು ನಮ್ಗೆ ಗೊತ್ತ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಉರಿ ದಾಳಿ ನಡೀತು ಡಿಸೆಂಬರ್ ಹದಿನೈದರಂದು, ಹನ್ನೊಂದು ಜನ ಇದರಲ್ಲಿ ಅಸುನೀಗಿದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ಪಠಾಣ್ಕೋಟ್ ವಾಯುಪಡೆ ನೆಲೆಯ ಮೇಲೆ ದಾಳಿಯಾಯಿತು, ಅದು ಜನವರಿ ಎರಡರಂದು, ಏಳು ಜನರು ಅದರಲ್ಲಿ ಸಾವನ್ನಪ್ಪಿದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ಮತ್ತೆ ಉರಿ ದಾಳಿ ಆಯಿತು, ಸೆಪ್ಟೆಂಬರ್ ಹದಿನೆಂಟರಂದು ಹತ್ತೊಂಬತ್ತು ಜನ ಅಸುನೀಗಿದ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ಅಮರ್ನಾಥ್ ಯಾತ್ರಿಗಳ ಮೇಲೆ ದಾಳಿ ನಡೀತು, ಇದರಲ್ಲಿ ಏಳು ಜನ ಅಸುನೀಗಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ದಾಳಿ ಎಲ್ಲರಿಗೂ ಗೊತ್ತು, ಫೆಬ್ರವರಿ ಹದಿನಾಲ್ಕರಂದು ನಡೆದದ್ದು, ಇದರಲ್ಲಿ ನಲವತ್ತೊಂದು ಸೈನಿಕರು ಅಸುನೀಗಿದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರವಾಸಿ ಯಾತ್ರಿಕರ ಮೇಲೆ ಏನು ಜೂ ಜೂನ್ ಒಂಬತ್ತರಂದು ದಾಳಿ ನಡೀತು, ಅದರಲ್ಲೂ ಕೂಡ ಹತ್ತು ಜನ ಅಸುನೀಗಿದ್ರು. ಲೇಟೆಸ್ಟ್ ಆಗಿ ಎರಡ್ ಸಾವಿರದ ಇಪ್ಪತ್ತೈದು ಪಹಲ್ಗಾಮ್ ದಾಳಿ, ಇಲ್ಲಿ ಇಪ್ಪತ್ತೆಂಟು ಜೀವಗಳನ್ನು ಬಲಿ ಬ ಬಲಿ ತೆಗೆದುಕೊಳ್ಳಲಾಯಿತು. ಅಂದರೆ ಮೋದಿ ಅವರು ಪ್ರಧಾನಿ ಆದ ಮೇಲೆ, ಬಿಜೆಪಿ ಸರ್ಕಾರ ಬಂದ ಮೇಲೆ ಭಯೋತ್ಪಾದಕ ದಾಳಿ ಕಾಶ್ಮೀರದಲ್ಲಿ ಜಾಸ್ತಿ ಆಗಿದೆ, ಕಡಿಮೆ ಆಗಿದೆ?
ಕ್ಲೇಮ್ ಮಾಡ್ಕೊಳ್ಳೋದು ಒಂದು, ವಾಸ್ತವ ಒಂದು. ಈ ಅಂಕಿ ಅಂಶಗಳನ್ನ ಇಟ್ಕೊಂಡು ನೋಡಿ, ಈ ಎಲ್ಲ ದಾಳಿಗಳಲ್ಲೂ ಕೂಡ ನಾನು ತಾರ್ಕಿಕ ಅಂತ್ಯ ಅಂತ ಹೇಳ್ತೀನಿ. ಆ ತಾರ್ಕಿಕ ಅಂತ್ಯಕ್ಕೆ ಹೋಗೋದಕ್ಕೆ ಸಾಧ್ಯ ಆಗಿಲ್ಲ. ಬಹುತೇಕ ಈ ದಾಳಿಗಳಲ್ಲಿ ಇಂಟೆಲಿಜೆನ್ಸ್ ಫೇಲ್ಯೂರ್ ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಈ ಬಗ್ಗೆ ಈ ದೇಶದ ಯಾವುದೇ ಮಾಧ್ಯಮ ಮಾತನಾಡಲ್ಲ, ಯಾರೂ ಪ್ರಶ್ನಿಸಲ್ಲ. ಯಾಕೆ ಯಾಕೆ ಇಂಟೆಲಿಜೆನ್ಸ್ ಏನಿದೆ ಫೇಲ್ಯೂರ್ ಆಯಿತು? Nobody speaking in this. ಪ್ರಶ್ನೆಗಳನ್ನು ಕೇಳುವುದು ಈ ದೇಶದಲ್ಲಿ ಕಷ್ಟ ಆಗಿದೆ, ಆದರೂ ಪ್ರಶ್ನೆಗಳನ್ನ ಕೇಳಲೇಬೇಕು. ಯಾಕೆ ಈ ಒಂದು ಇಂಟೆಲಿಜೆನ್ಸ್ ಫೇಲ್ಯೂರ್ ಪ್ರಮುಖ ವಿಚಾರ ಆಗಿಲ್ಲ? ಮೋದಿಯವರು ಬಂದ ಮೇಲೆ ಯಾಕೆ ಈ ಸತತ ದಾಳಿಗಳು ಜಾಸ್ತಿ ಆಗ್ತಾ ಇವೆ? ಎಲ್ಲಿ ವೈಫಲ್ಯ ಅನ್ನೋದು ಪ್ರಶ್ನೆ. ಅದ್ರ ಜೊತೆಗೆ ಈಗ ಬಹುಮಟ್ಟಿಗೆ ಈ ಒಂದು ಪಹಲ್ಗಾಮ್ನಲ್ಲಿ ನಡೆದ ದಾಳಿಯ ಸಂದರ್ಭದಲ್ಲೂ ಕೂಡ ಅದನ್ನ ಬಹುಮಟ್ಟಿಗೆ ಹಿಂದೂ ಮುಸ್ಲಿಂ ಆಗಿ ಕನ್ವರ್ಟ್ ಮಾಡುವ, ಬದಲಿಸುವ ಒಂದು ಯತ್ನ ನಡೀತು. ಸೊ ಅಲ್ಲಿ ಯಾರ್ಯಾರು ತಮ್ಮ ಮನೆಯವರನ್ನು ಕಳೆದುಕೊಂಡಿದ್ದಾರೆ ಅವರೆಲ್ಲರ ಹೇಳಿಕೆಗಳು ಏಕರೂಪವಾಗಿರಲಿಲ್ಲ. ಕೆಲವರ ಪ್ರಕಾರ ಧರ್ಮವನ್ನ ಕೇಳಿ ಗುಂಡು ಹಾಕಿದ್ರು ಅಂತ, ಇನ್ನು ಕೆಲವರ ಪ್ರಕಾರ ಏನೂ ಕೇಳೇ ಇಲ್ಲ, ಬಂದು ಹಾಗೆ ಆ ಭರತ್ ಅನ್ನುವವರ ಹೆಂಡತಿ ಹೇಳಿದ ಉದಾಹರಣೆ, ಏನೂ ಹೇಳಿಲ್ಲ, ಬಂದರು ಹಿಂದೂ ಮುಸ್ಲಿಂ ಅಂತ ಕೇಳಲಿಲ್ಲ, ಹೊಡೆದ್ರು ಅಂತ. ಆದ್ದರಿಂದ ಇದರಲ್ಲಿ ಸತ್ಯ ಯಾವುದು ಯಾವುದಲ್ಲ, ಇದು ಒಂದು. ಅದ್ರ ಜೊತೆಗೆ ನಾವು ಈ ನಮ್ಮ ಈ ಭಾರತದ ಈ ರಹಸ್ಯ ಮಾಹಿತಿಗಳನ್ನ ಪಾಕಿಸ್ತಾನಕ್ಕೆ ಕಳಿಸುತ್ತಿರುವವರು ಯಾರು? ಹಿಂದೂಗಳು ಕಳಿಸ್ತಾ ಇದ್ದಾರೋ, ಮುಸ್ಲಿಮರು ಕಳಿಸ್ತಾ ಇದ್ದಾರೋ? ಈ ಅಂಕಿಅಂಶಗಳನ್ನು ನೋಡಿ ದೇಶದ್ರೋಹಿಗಳು ಯಾರು ಅನ್ನೋ ತೀರ್ಮಾನಕ್ಕೆ ನಾವು ಬರ್ಬೋದು. ಯಾರು ಯಾರು ಕಳಿಸ್ತಾ ಇದ್ದಾರೆ? ಪಾಕಿಸ್ತಾನದ I S I ಏಜೆಂಟರಾಗಿ ಯಾರು ಯಾರು ಮಾಹಿತಿಯನ್ನ ರವಾನೆ ಮಾಡಿದ್ದಾರೆ ಅನ್ನೋದು. ಸೊ ಈಗ ಹಲವು ಅಂಕಿಅಂಶಗಳು ನನ್ನ ಬಳಿ ಇದೆ, ನಿಮ್ ನಿಮ್ಮ ಜೊತೆ ಹಂಚ್ಕೋಬಹುದು ಅನ್ಸುತ್ತೆ, ನೀವೇ ತೀರ್ಮಾನ ಮಾಡಿ. ನಂತರ ಬಟ್ಟಂಗಿತನ, ಭೂಪುರಾಕ್, ಮೋದಿಜಿ ಬೆಣ್ಣೆ ಹೆಚ್ಚೋದು, ಇದೆಲ್ಲ ಮುಂದುವರಿಸಿ. ಸೊ ನೋಡಿ, ಪಾಕಿಸ್ತಾನದಿಂದ ಅಕ್ರಮ ಶಸ್ತ್ರಾಸ್ತ್ರಗಳೇನಿವೆ ಮತ್ತು ಮಾದಕ ವಸ್ತುಗಳ ಕಳ್ಳಸಾಗಾಣಿಕೆ ಮಾಡಲಾಗ್ತಾ ಇತ್ತು. ಬಿ ಎಸ್ ಎಫ್ ಜವಾನ ಸುಮಿತ್ ಕುಮಾರ್ ಅನ್ನೋರ್ನ ಈ ವಿಚಾರದಲ್ಲಿ ಬಂಧಿಸಲಾಗಿತ್ತು. ಹಾಗೆಯೇ ಪಾಕಿಸ್ತಾನಕ್ಕೆ ರಹಸ್ಯ ಮಾಹಿತಿಯನ್ನ ರವಾನಿಸಿದ್ದಕ್ಕಾಗಿ ಆಪರೇಷನ್ ಮೇಡಮ್ ಜಿ ಇದರಲ್ಲಿ ಮಹೇಶ್ ಕುಮಾರ್ ಅನ್ನುವವರನ್ನ ಬಂಧನ ಆಗಿತ್ತು. ಇವರೆಲ್ಲರ ಧರ್ಮ ಯಾವುದು ಅಂತ ತಾವು ನೋಡ್ತಾ ಹೋಗಿ. ಭಾರತೀಯ ಸೇನೆಯ ಕಾರ್ಯತಂತ್ರದ ಮಾಹಿತಿಯನ್ನ ಚೀನಾಕ್ಕೆ ಸೋರಿಕೆ ಮಾಡಿದ್ದಕ್ಕಾಗಿ ಆರ್ ಎಸ್ ಎಸ್ ನಿಯಂತ್ರಿತ ವಿವೇಕಾನಂದ ಪ್ರತಿಷ್ಠಾನದ ಸಕ್ರಿಯ ಕಾರ್ಯಕರ್ತ, ಹಾಗೇನೆ ತನ್ನನ್ನ ಸ್ವತಂತ್ರ ಪತ್ರಕರ್ತ ಅಂತ ಹೇಳ್ತದೆ ರಾಜೀವ್ ಶರ್ಮಾ ಅವರನ್ನು ಬಂಧಿಸಲಾಯಿತು. ಭಾರತೀಯ ಯುದ್ಧ ವಿಮಾನಗಳ ಬಗ್ಗೆ ಪಾಕಿಸ್ತಾನಕ್ಕೆ ನಿರ್ಣಾಯಕ ಮಾಹಿತಿಯನ್ನ ರವಾನಿಸಿದ್ದಕ್ಕಾಗಿ ಗೂಢಚಾರ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಅಧಿಕಾರಿ ದೀಪಕ್ ಶಿರ್ಸತ್ ಅವ್ರನ್ನ ಬಂಧಿಸಲಾಯಿತು. ಇವ್ರ್ಯಾರು ಮುಸ್ಲಿಮರಲ್ಲ ಸರ್. ಮಹೇಶ್ ಕುಮಾರ್ ಅವರು ಪಾಕಿಸ್ತಾನದ ಮಿಲಿಟರಿ ಗುಪ್ತಚರ ವಿಭಾಗದ ಮಹಿಳೆಗೆ ಹನಿ ಟ್ರ್ಯಾಪ್ ಗೊತ್ತಲ್ವಾ? ಮಿಲಿಟರಿ ಸಂಬಂಧಿಸಿದ ಭದ್ರತಾ ಮಾಹಿತಿಯನ್ನು ರವಾನಿಸಿದ ರಕ್ಷಣಾ ಅಧಿಕಾರಿ ಅವರನ್ನ ಬಂಧಿಸಲಾಯಿತು. ಹಾಗೆಯೇ ಪಾಕಿಸ್ತಾನದ ಸುಂದರಿಯೊಬ್ಬಳಿಗೆ ಐದು ಸಾವಿರ ರೂಪಾಯಿಗಳಿಗೆ ರಹಸ್ಯಗಳನ್ನ ಸೋರಿಕೆ ಮಾಡಲಾಗಿತ್ತು. ಗೂಢಚಾರರಲ್ಲಿ ಮಲಯಾಳಿಗಳ ಉಪಸ್ಥಿತಿ ಕೇಳಿ ಕೇರಳ ಆಘಾತಕ್ಕೊಳಗಾಗಿತ್ತು. ಅವ್ರು ಯಾರು? ಅಭಿಲಾಷ್, ವೇತನ್, ಲಕ್ಷ್ಮಣ್ ಥಂಡಲ್ ಮತ್ತು ಅಕ್ಷಯ್ ರವಿ ಅವರೀಗ ಎನ್ ಐ ಎ ವಶದಲ್ಲಿ ಇದ್ದಾರೆ. ಅದ್ರ ಜೊತೆಗೆ ಹೆಸರು ನೋಡಿ, ಒಂದು ಇಪ್ಪತ್ನಾಲ್ಕು ಜನರ ಹೆಸರಿದೆ. ಇದರಲ್ಲಿ ಒಬ್ಬನೇ ಒಬ್ಬ ಮುಸ್ಲಿಂ ಇಲ್ಲ, ಒಬ್ಬನೇ ಒಬ್ಬ ಮುಸ್ಲಿಂ ಇಲ್ಲ. ಯಾರು? ಶ್ರೀ ಪಾಕಿಸ್ತಾನಕ್ಕೆ ರಹಸ್ಯ ಮಾಹಿತಿಗಳನ್ನ ರವಾನಿಸಿದರು, ಕಳಿಸಿದವರು. ಸೇಜಲ್ ಕಪೂರ್, ಆರೋಹಿ ಅಲೋಕ್, ಅದಿತಿ ಆರನ್, ಅದಿತಿ ಅಗರ್ವಾಲ್, ಅನಾಮಿಕ್ ಶರ್ಮಾ, ದಿವ್ಯಾ ಚಂದರ್ ರಾಯ್, ನೇಹಾ ಶರ್ಮಾ. ನೋಡಿ, ಈ ಶರ್ಮಾಗಳೇ ಜಾಸ್ತಿ ಇದ್ದಾರೆ. ಎಲ್ಲ ಆರ್ ಎಸ್ ಎಸ್ ಧರ್ಮ ಉಳಿಸುವವರು ನಾವು, ದೇವರ ಪ್ರತಿನಿಧಿ, ದೇವರ ಅವತಾರ, ನಾವಲ್ಲೇ ಹುಟ್ಟಿದವರು, ನಾವು ಧರ್ಮ ಇದನ್ನ ಉಳಿಸಕ್ ಎಲ್ಲ ಶರ್ಮಾಗಳಿದ್ದಾರೆ. ಪೂಜಾ ರಂಜನ್, ನಿಶಾಂತ್ ಅಗರ್ವಾಲ್, ನಂದ್ಲಾಲ್ ಮಹಾರಾಜ್ ಮಹಾರಾಜ್ ಪ್ರದೀಪ್ ಕುರಲ್ಕರ್, ಬೋಧರಾಜ್, ಲಾಭ್ ಶಂಕರ್ ಮಹೇಶ್ವರಿ, ರಾಜಾ ಜೈಚಂದ್, ಅಂಬಿ ಕುಮಾರ್, ಇವರೆಲ್ಲ ರಹಸ್ಯ ಮಾಹಿತಿಯನ್ನ ಪಾಕಿಸ್ತಾನಕ್ಕೆ ಕಳಿಸಿದವರು. ಜೈರ್ ಜಾರೋ, ಸಂಧ್ಯಾ, ರಾಜಾ ಮಾನ್ಸಿಂಗ್, ಗನೋಜಿ, ಸತೀಂದ್ರ ಶಿವಲ್, ಪ್ರವೀಣ್ ಮಿಶ್ರಾ, ಅಭಿಷೇಕ್, ಶೋಭಾನಂದ್, ದೀಪಕ್, ಪೂ ಶ್ರೀನಿಶ್, ಕುಮಾರ್ ವಿಕಾಸ್. ಸೊ ಕಾಶ್ಮೀರಿಗಳು ಪಹಲ್ಗಾಮ್ ಸಂದರ್ಭದಲ್ಲಿ ಅಲ್ಲಿಯ ಜನ ಭಾರತದ ಪರವಾಗಿ ನಿಂತರು, ಘೋಷಣೆಗಳನ್ನ ಕೂಗಿದ್ರು. ಯಾರ್ಯಾರಿಗೆ ಅಲ್ಲಿ ಗುಂಡು ತಗಲಿದ್ರು ಅವರನ್ನ ಬೆನ್ನ ಮೇಲೆ ಹೊತ್ತುಕೊಂಡು ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. ಅಲ್ಲಿ ಆಸ್ಪತ್ರೆ ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ, ಪಹಲ್ಗಾಮ್ದಲ್ಲಿ ಆಸ್ಪತ್ರೆನೇ ಇಲ್ಲ. ಮೋದಿಜಿ ಅಲ್ಲಿ ಕಾಶ್ಮೀರದಲ್ಲಿ ಏನೇನೋ ಮಾಡ್ಬಿಟ್ಟಿದ್ದೀವಿ, ಕಟ್ಟಿದ್ದೀವಿ, ಅಭಿವೃದ್ಧಿ ಮಾಡಿದ್ದೀವಿ ಅಂತ ಒಂದು ಆಸ್ಪತ್ರೆ ಕಟ್ಟ ಯೋಗ್ಯತೆ ಇಲ್ವಾ? ಈಗಿನ ಮಾಹಿತಿಯ ಪ್ರಕಾರ ಅಲ್ಲೇನಾದ್ರೂ ಆಸ್ಪತ್ರೆ ಇದ್ದಿದ್ರೆ ಕನಿಷ್ಠ ಹತ್ತು ಹದಿನೈದು ಜನ ಬದುಕ್ತಾ ಇದ್ರು ಅಷ್ಟು. ಆದ್ರೆ ಅಲ್ಲಿ ಎಲ್ಲವನ್ನ ಈ ರೀತಿ ಸೇವೆ ಮಾಡಿದವರು ಅಲ್ಲಿ ಕಾಶ್ಮೀರಿಗಳು. ಆ ಕಾಶ್ಮೀರಿಗಳನ್ನ ಸಂಶಯದಿಂದ ನೋಡ್ತೀರಿ. ಇಂಡಿಯಾದ ಬೇರೆ ಬೇರೆ ಭಾಗದಲ್ಲಿರುವ ಕಾಶ್ಮೀರಿ ವಿದ್ಯಾರ್ಥಿಗಳ ಮೇಲೆ ದಾಳಿಗೆ ಸಂಚು ನಡೆಯುತ್ತೆ, ಇನ್ನೊಂದು ನಡೆಯುತ್ತೆ. ಆದ್ರೆ ಪಾಕಿಸ್ತಾನದ ಜೊತೆ ಸೇರಿಕೊಂಡವರು ಯಾರ್ಯಾರು ಅಲ್ವಾ? ಇದು ಇನ್ನಷ್ಟು ಮಾಹಿತಿ ನನ್ನ ಹತ್ರ ಇದೆ. ಸೊ ಪಾಕಿಸ್ತಾನದ ಬೇಹುಗಾರಿಕೆ ಪ್ರಕರಣದಲ್ಲಿ ಮಧ್ಯಪ್ರದೇಶದ ಪ್ರದೇಶದ A T S B J P ನಾಯಕ ಮನೋಜ್ ಮಂಡಲ್ ಅವರನ್ನ ಬಂಧಿಸಲಾಯಿತು. ಹನಿ ಟ್ರ್ಯಾಪ್ ಹೇಳಿದೆ ನಾನು. ಸೊ ಪಾಕಿಸ್ತಾನದ ಗುಪ್ತಚರ ಮಾಹಿತಿ ನೀಡಿದ ಸಿ ಗುಪ್ ನೌಕಾ ಗುಪ್ತಚರ ಹದಿಮೂರು ನೌಕಾಪಡೆಯ ಅಧಿಕಾರಿಗಳನ್ನ ಬಂಧಿಸಲಾಗಿತ್ತು. ಪಾಕಿಸ್ತಾನಕ್ಕೆ ಬೇಹುಗಾರಿಕೆ ನಡೆಸುತ್ತಿದ್ದ ಆರೋಪದ ಮೇಲೆ ಮಧ್ಯಪ್ರದೇಶದಲ್ಲಿ B J P councillor B J P councillor ಸೇರಿದಂತೆ ಹನ್ನೊಂದು ಆರ್ ಎಸ್ ಎಸ್ ಕಾರ್ಯಕರ್ತನ ಬಂಧಿಸಲಾಯಿತು. ಪಾಕಿಸ್ತಾನಿ ಬೇಹುಗಾರಿಕೆ ಹಿಂಗೆ ಲಿಸ್ಟ್ ಇದೆ ಕಣ್ರಿ. ಇದನ್ನ ನೋಡ್ತಾ ಹೋದ್ರೆ ಅಪ್ಪ ಶಿವ ಶಿವ ಶಿವ, ಯಾರು ಯಾರು ಇದಕ್ಕೆ ಜವಾಬ್ದಾರರು ಗೊತ್ತಲ್ವಾ? ಆದ್ರೆ ಇದನ್ನ ಹಿಂದೂ ಮುಸ್ಲಿಂ ಆಗಿ ಬದಲಿಸಿ ಅವರನ್ನ ಇದು ಮಾಡಲಾಯ್ತು. ಅದ್ರ ಜೊತೆಗೆ ಇವ್ರು ಏನ್ ಕಾರ್ಯ ಮಾಡ್ತಾರೆ, ಇನ್ನೊಂದು ಸುದ್ದಿ ನನ್ನ ಬಳಿ ಇದೆ, ತೆಗೆದುಕೊಂಡು ಬಂದಿದೆ ತಮ್ಮ ಹತ್ರ. ಅದು ಗುಲ್ಬರ್ಗಾದಲ್ಲಿ ನಡೆದದ್ದು. ಸೊ ಇಪ್ಪತ್ತಾರು ಮಂದಿ ಏನು ಹಿಂದೂ ಪ್ರವಾಸಿಗರ ಸಾವಿಗೆ ಕಾರಣ ಆಯಿತು ಪಹಲ್ಗಾಮ್, ಅದನ್ನ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಭಟಿಸಿದಂತ ಬಜರಂಗ ದಳದ ಕಾರ್ಯಕರ್ತರು ಅಂತ ಹೇಳಲಾಗ್ತಾ ಇದೆ ಗುಲ್ಬರ್ಗಾದಲ್ಲಿ. ಅವರು ಪಾಕಿಸ್ತಾನದ ಧ್ವಜವನ್ನ ರಸ್ತೆಗಳಲ್ಲಿ ಅಂಟಿಸಿದ್ರು. ಇದನ್ನ ಅಂಟಿಸಿದ್ದು ಯಾಕೆಂದ್ರೆ ಪಾಕಿಸ್ತಾನದ ಧ್ವಜದ ಮೇಲೆ ಚಪ್ಪಲಿ ಹಾಕೊಂಡು ಕುಣಿಯೋದಕ್ಕೆ, ಅಥವಾ ಈ ಮೂಲಕ ಇದನ್ನ ಇನ್ಯಾರೋ ಅಲ್ಪಸಂಖ್ಯಾತರು ಹಾಕಿದ್ದಾರೆ ಅಂತ ಅದಕ್ಕೆ ತಿರುವು ಕೊಟ್ಬಿಟ್ಟು ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡುವ ಉದ್ದೇಶದಿಂದ ಇದನ್ನ ಮಾಡಲಾಗಿತ್ತ. ಯಾಕೆಂದ್ರೆ ಶ್ರೀರಾಮ್ ಸೇನೆ ಮತ್ತು ಬಜರಂಗ ದಳಗಳು ಯಾವ ರೀತಿ ವರ್ತನೆ ಮಾಡ್ತವೆ ಅನ್ನೋದು ಗೊತ್ತಿದೆ. ಶ್ರೀರಾಮ್ ಸೇನೆ ಕಾರ್ಯಕರ್ತರೇ ಪಾಕಿಸ್ತಾನ ಧ್ವಜವನ್ನ ಹಾರಿಸಿ ಅವರು ಸಿಕ್ಕಾಕೊಂಡಿದ್ರು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಿ ಪೊಲೀಸರು ಈ ಬಜರಂಗ ದಳದ ಕಾರ್ಯಕರ್ತರನ್ನ ಕೂಡ ಬಂಧಿಸಿದ್ದಾರೆ. ಸೊ ಅದು ಅದಿದರ ಇದಕ್ಕಾಗಿ ಅವರು ಏನ್ ಮಾಡಿದ್ರು ಅಂತ ಅಂದ್ರೆ, ಕಾರ್ಯಕರ್ತರು ಬಂದ್ರು, ಅದನ್ನ ತಗೊಂಡು ಬಂದ್ರು, ಪೋಸ್ಟರ್ ತಂದ್ರು, ಪಾಕಿಸ್ತಾನ ಧ್ವಜದ್ದು ಅದನ್ನ ಅಂಟಿಸಿದ್ರು. ಅದು ಗೊತ್ತಾದ ತಕ್ಷಣ ಇದ್ದಕ್ಕಿದ್ದಾಗೆ ಅದಕ್ಕೆ ಬೇರೆ ರೀತಿಯ ಯು ಸಿ that ಇದಕ್ಕೆ ಇದನ್ನು ಶುರು ಮಾಡ್ಬಿಟ್ರು. ಫಸ್ಟ್ ಶುರು ಮಾಡಿದ್ದು ಯಾರು ಅಂದ್ರೆ ಅದು ಮುಸ್ಲಿಮರು ಮಾಡಿದಾರೆ ಅಂತ ನಮ್ಮ ಮಾಧ್ಯಮಗಳು ಹಿಡಿದು ಜಾಡಿಸಿ ಮಲಗಿಸ್ಬಿಟ್ಟು ಎಲ್ಲ ಅವ್ರ ಅಪ್ಪ ಅಮ್ಮ ಅಲ್ಲೇ ಹೊರಗೆ ಅವ್ರನ್ನ ಗುಂಡೊಡಿರಿ ಬದಿ. ಈಗ ಅದು ಆ ರೀತಿ ಇದೆ ಅಲ್ವಾ? ಉಗ್ರಗಾಮಿಗಳು ಯಾರಿದ್ರೆ ಅವ್ರ ಕುಟುಂಬದವ್ರನ್ನ ಗುಂಡೊಡೆ ಸಾಯಿಸ್ಬೇಕು, ಮುಸ್ಲಿಮ್ರು ಯಾರಿದ್ರೆ ಗುಂಡೊಡೆ ಸಾಯಿಸ್ಬೇಕು. ಇಂಥದ್ದನ್ನ ಮಾಧ್ಯಮಗಳು ಅದ್ಭುತವಾಗಿ ಅಥವಾ ಅದರಂತೆ ಶುರು ಮಾಡಿದ್ವು ಅಂತ. ಸೊ ಅದಾದ ಮೇಲೆ ಸಿ ಅದು ಹಚ್ಚಿದ್ದನ್ನ ಕೆಲವರು ಮಹಿಳೆಯರು ಬಂದು ಅದನ್ನ ತೆಗೆದ್ರು. ಅದನ್ನು ಕೂಡ ಮಾಧ್ಯಮಗಳು ಪಾಕ್ ಪ್ರೇಮಿ ಮಹಿಳೆಯರು ಅಂತ ಹೇಳ್ಬಿಟ್ಟು ಇದು ಮಾಡ. ಒಂದು ದೇಶದ ಧ್ವಜ ಹಾಳ ಹೋಗಿ ಸಿಟ್ಟಿದು ಇರಬೇಕು, ಆದ್ರೆ ಹೋಗ್ಬಿಟ್ಟು ಆ ಧ್ವಜ ಅಲ್ಲಿ ಅಂಟಿಸ್ಬಿಟ್ಟು ಅಲ್ಲಿ ಮತ್ತೇನೋ ಕಮ್ಯುನಲ್ ಕ್ಲಾಶ್ ಉಂಟು ಮಾಡುವ ಯತ್ನ ಅಲ್ವಾ ಇದು? ಅದು ಮಹಿಳೆಯರು ಹೋಗಿ ತೆಗೆದ್ಬಿಟ್ರೆ ಅದಕ್ಕೊಂದು ದೊಡ್ಡ ಬಿತ್ತಿ ಇದು ಮಾಡಿಬಿಟ್ಟು ಯಾವುದೋ ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಪಾಕ್ ಪ್ರೇಮ ಮರೆದ ಮಹಿಳೆಯರು ಅಂತ. ಅದನ್ನ ಅದನ್ನ ಹಾಕ್ಬಿಟ್ಟು ಹೇಗೆ ನೋಡಿ ಬೆಂಕಿ ಹಚ್ಚೋದು ಮಾಡ್ತಾರೆ ಅಂತ ಒಂದು ಪತ್ರಿಕೆ ವರದಿ ಈ ಸಾಲುಗಳು ಹೀಗಿದೆ. ಇದೇ ವೇಳೆ ಬಜರಂಗ ದಳದ ಕಾರ್ಯಕರ್ತರು ರಸ್ತೆಗೆ ಅಂಟಿಸಿದ ಪಾಕ್ ಧ್ವಜಗಳನ್ನ ಇಬ್ಬರು ಕುರಿತು ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕ ವೈರಲ್ ಆಗುತ್ತಿದ್ದು, ಮಹಿಳೆಯರು ಇದನ್ನು ಮಾಡಿದ್ದಾರೆ ಅನ್ನುವ ಆರೋಪವನ್ನ ಮಾಡಲಾಗಿದೆ. So coming to the next point, ಇವತ್ತಿನ ಬೆಳಗಿನ ಸುದ್ದಿಯಲ್ಲಿ ಕೊನೆಯದು, ಅದು ಭಾರತ ಪಾಕಿಸ್ತಾನಕ್ಕೆ ವಿಧಿಸಿರುವ ಜಲ ದಿಗ್ಬಂಧನ.
ಸೊ ನಿನ್ನೆ ಕೂಡ ನೀರಾವರಿ ಸಚಿವ ಪಾಟೀಲ್ ಅವರು ಹೋಮ್ ಮಿನಿಸ್ಟರ್ ಜೊತೆ ಚರ್ಚೆ ಮಾಡಿದ್ರು. ಆ ಸಂದರ್ಭದಲ್ಲಿ ಎಟ್ ಎನಿ ಕಾಸ್ಟ್ ಯಾವುದೇ ಕಾರಣಕ್ಕೂ ಒಂದು ಹನಿ ನೀರು ಕೂಡ ಪಾಕಿಸ್ತಾನಕ್ಕೆ ಹೋಗಕೂಡದು ಅನ್ನುವ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಅದರ ಜೊತೆಗೆ ಪ್ರಮುಖ ಅಣೆಕಟ್ಟಲಿರುವ ನೀರನ್ನು ಪಾಕಿಸ್ತಾನಕ್ಕೆ ಬಿಡದೆ ಅದನ್ನು ಬೇರೆ ಕಡೆ ಡೈವರ್ಟ್ ಮಾಡಬೇಕು ಅನ್ನುವ ತೀರ್ಮಾನವನ್ನು ಈ ಸಭೆಯಲ್ಲಿ ಕೈಗೊಳ್ಳಲಾಯಿತು. ಆದರೆ ಇಲ್ಲಿರುವ ಬಹಳ ಮುಖ್ಯವಾದ ಪ್ರಶ್ನೆ, ಈಗ ಸದ್ಯದಲ್ಲಿ ಮಳೆಗಾಲ ಬರುತ್ತೆ, ಭಾರಿ ಪ್ರಮಾಣದಲ್ಲಿ ನೀರು ಬಂದರೆ ಅಷ್ಟರಲ್ಲಿ ನೀವು ನೀರನ್ನ ಡೈವರ್ಟ್ ಮಾಡುವುದಕ್ಕೆ ಕಾಲುವೆಗಳನ್ನು ಇನ್ನೊಂದನ್ನು ನದಿಯನ್ನು ತಿರುಗಿಸೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ. I am not a technical person. ಆದರೆ ನನ್ನ ನನ್ನ ಅಪ್ರಹೆನ್ಷನ್, ಅದನ್ನು ಹೇಗೆ ತಿರುಗಿಸ್ತೀರಿ ನೀವು? ಮಳೆಗಾಲದಲ್ಲಿ ಹೇಗೆ ತಿರುಗಿಸ್ತೀರಿ? ಆವಾಗ ಮಳೆಗಾಲದಲ್ಲಿ ನೀರು ಪಾಕಿಸ್ತಾನಕ್ಕೆ ಹರಿದು ಹೋಗ್ಬಿಟ್ಟು ಅದು ಅಲ್ಲಿ ಅಣೆಕಟ್ಟುಗಳು ನಿಂತರೆ ಆವಾಗ ಏನು ಮಾಡ್ತೀರಿ ನೀವು? ನಿಮ್ಮ ಜಲ ದಿಗ್ಬಂಧನದ ಕಥೆ ಏನು? Whether you are using it as a political weapon or you are really interested stop it. Stop ಮಾಡೋದಕ್ಕೊಂದು ಪ್ಲ್ಯಾನ್ ಬೇಕಲ್ವಾ? ಯಾಕಂದ್ರೆ ನೀರು ನಿಲ್ಲಲ್ಲ ಅಲ್ವಾ? ನೀರು ಹರಿಯುವಿಕೆ ಇದೆಯಲ್ಲ, ಅದು ನೀರಿನ ಮೂಲಭೂತ ಗುಣ, ಅದು ಹರಿಯುತ್ತೆ ಅಲ್ವಾ? ಅದು ಕೆಳಮುಖವಾಗಿ ಹರಿತಾನೆ ಇರುತ್ತೆ. ಸೊ ಒಂದು ಅಣೆಕಟ್ಟು ತುಂಬಿದಂಥ ಸಂದರ್ಭದಲ್ಲಿ ಆ ನೀರು ಹರಿದು ಹೋಗ್ಲೇಬೇಕು. ಆವಾಗ ಏನು ಮಾಡ್ತೀರಿ? ಅದ್ರ ಜೊತೆ ಪಾಕಿಸ್ತಾನ ಮೂರ್ಖರು ಇನ್ನೊಂದು ಮಾತು ಹೇಳಿದ್ದಾರೆ, ಅದ್ರ ಬಗ್ಗೆ ನಾನು ನಿನ್ನೆ ಮಾತನಾಡಿದ್ದೀನಿ. ಅದೇನಂದ್ರೆ, ಬಾಕ್ರಾನಂಗಲ್ ಅಣೆಕಟ್ಟಿಗೆ ಬಾಂಬ್ ಹಾಕ್ಬಿಡ್ತೀವಿ, ಇವ್ರ ಹತ್ರ ಒಂದೇ ಬಾಂಬ್ ಇರೋ ಇದೇ ಇಂಥ ಮೂರ್ಖರು ಇದ್ ಕಡೆ ಆ ಪಾಕಿಸ್ತಾನ ಮುಳುಗ್ಸಿದ್, ಹೋಗಿ ಬಾಂಬ್ ಹಾಕ್ಬಿಡ್ತೀವಿ, ಹೊಡೆದೋಗ್ಬಿಡುತ್ತೆ. ಅಲ್ರಿ ಮೂರ್ಖ ನನ್ನ ಮಕ್ಕಳ್ರ, ಕಳ್ಳನ ಮಕ್ಕಳ್ರ, ಅದೇನಾದ್ರೂ ಹೋಗ್ಬಿಟ್ಟು ಅಣೆಕಟ್ಟು ಹೊಡೆದ್ರೆ ಮುಳುಗ್ ನಿಮ್ಮ ಪಂಜಾಬ್ ಮುಳುಗೋಗುತ್ತೆ ಕಣಣ್ಣ. ಹೋಗೋದು ನಿಮ್ಮ ಪಂಜಾಬ್, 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 ಗೊತ್ತಾಯ್ತಲ್ವಾ? ಪಂಜಾಬ್ ಮುಳುಗಿ ಹೋಗುತ್ತೆ. ಅದನ್ನ ನೀವು ಮೊದಲು ಅರ್ಥ ಮಾಡಿಕೊಳ್ಬೇಕಾಗಿತ್ತು. ಆದರೆ ಅದನ್ನ ಅರ್ಥ ಮಾಡಿಕೊಳ್ಳದೇನೆ ಬಾಂಬ್ ಹಾಕ್ತೀವಿ, ಇನ್ನೊಂದು ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ ಅಂತ ಹೇಳುವುದೇನಿದೆ, ಇದು ಮೂರ್ಖತನದ ಪರಮಾವಧಿ ಅಲ್ವಾ? Let me know. ಮೂರ್ಖರೇ ತುಂಬಿದ್ದಾರೆ ಈ ಏಷ್ಯಾ ಖಂಡದಲ್ಲಿ ಇರುವವರೆಲ್ಲ, ಮೂರ್ಖರು, ಅಯೋಗ್ಯರುಗಳೇ ತುಂಬಿದ್ದಾರೆ. ದಡ್ರು, ಬಟಂಗಿಗಳು, ಯು ಸಿ, ಈ ಧಾರ್ಮಿಕವಾಗಿ ಈ ರೀತಿ ಇರೋಂಥ ಜನ, ಧರ್ಮವನ್ನ ರಾಜಕೀಯಕ್ಕೆ ಬಳಸೋರು, ಬೆಂಕಿ ಹಚ್ಚೋರು, ಅವರಿಗೆ ಸ ಸೌಹಾರ್ದವಾದ ಬದುಕೆ ಬರಲ್ಲ. ಏನಾದರೂ ಮಾಡೋದು ಬೆಂಕಿ ಹಚ್ಚಬೇಕು, ಗಲಾಟೆ ಮಾಡೋದು, ಆ ವಾತಾವರಣ ಸೃಷ್ಟಿಯಾಗಿದೆ. ಅದರಿಂದ ಈ ಈ ಜಲ ಇದೇನಿದೆ, ನನ್ನ ಮುಂದಿರುವ ಪ್ರಶ್ನೆ, ಈ ಜಲಯುದ್ಧದಿಂದ ಪಾಕಿಸ್ತಾನ ಉಳಿಯುತ್ತಾ ಮುಳುಗೋಗುತ್ತಾ? ಒಂದು ಬಾಂಬ್ ಗಿಂಬ್ ಹಾಕಕ್ ಹೋದರೆ ಮುಳುಗೋದು ಗ್ಯಾರಂಟಿ ಅಲ್ವಾ? ಇನ್ನೊಮ್ಮೆ ಭಾರತ ಏನಾದರೂ ಯಶಸ್ವಿಯಾಗಿ ನೀರನ್ನ ತಡೆದು ನಿಂತರೆ ಆವಾಗ ಪಂಜಾಬ್ ಪ್ರಾಂತ ಏನಿದೆ, ಪಂಜಾಬು ಭಾರತ ಪಂಜಾಬ್ ಹಾಗೇನೆ ಅದು ಕೃಷಿ ಪ್ರದೇಶ, ಅದ್ಭುತವಾದ ಕೃಷಿ ನಡೆಯುತ್ತೆ. ಅಲ್ಲಿ ಪಾಕಿಸ್ತಾನದಲ್ಲಿ ಕೃಷಿ ಅವ್ರು ಬೆಳೆಯುವ ಬೆಳೆಗಳೇನಿವೆ, ಫಾರ್ ಎಕ್ಸಾಂಪಲ್ ಕಾಟನ್ ಕೂಡ, ಸೊ ಅದೆಲ್ಲ ನಿಂತು ಹೋಗುವ ಚಾನ್ಸಸ್ ಇರುತ್ತೆ. ಅದ್ರ ಜೊತೆಗೆ ಕುಡಿಯುವ ನೀರಿಗೂ ಹಾಹಾಕಾರ ಉಂಟಾಗ್ಬೋದು.
That is the major thing. ಆದ್ದರಿಂದ ಪಾಕಿಸ್ತಾನ ಈ ಜಲ ದಿಗ್ಬಂಧನದಿಂದ ಹೇಗೆ ತಪ್ಪಿಸಿಕೊಳ್ಳುತ್ತೆ ಅನ್ನೋದು ಗೊತ್ತಿಲ್ಲ. ಆದರೆ ಅವರು ತಪ್ಪಿಸಿಕೊಳ್ಳೋಕೆ ಒಂದು ದಾರಿ ಇದೆ. ಒಂದು ತಪ್ಪನ್ನು ಒಪ್ಕೋಬೇಕು. ಏನು, ಭಾರತದಲ್ಲಿ ನಡೆಯುತ್ತಿರುವ ಭಯೋತ್ಪಾದಕ ಚಟುವಟಿಕೆಯಲ್ಲಿ ತಮ್ಮ ಪಾತ್ರ ಇದೆ ಅಂತ ಒಪ್ಪಿಕೊಂಡು ಕ್ಷಮಾಯಾಚನೆ ಮಾಡೋದು ಒಂದು. ಅದರ ಜೊತೆಗೆ ಇನ್ನು ಮುಂದೆ ಇಂತಹ ಕೆಲಸವನ್ನು ಮಾಡಲ್ಲ ನಾವು ಅಂತ ಹೇಳುವಂಥದ್ದು. ಅವೆರಡನ್ನು ಪಾಕಿಸ್ತಾನ ಮಾಡಿದರೆ ಆವಾಗ ಒಂದು ಸ್ಥಿತಿ ಆಗ್ಬೋದು. ಆದರೆ ಕ್ಷಮಾಯಾಚನೆ ಮಾಡದೆ ಇದೇ ತರಲೆಯನ್ನು ಮುಂದುವರಿಸಿ ಲಷ್ಕರ್ ಎ ತೊಯ್ಬಾ ಅಂತ ಉಗ್ರಗಾಮಿ ಸಂಸ್ಥೆಗಳನ್ನು ಬೆಳೆಸೋದು, ಪೋಷಿಸೋದು, ದುಡ್ಡು ಕೊಡೋದು, ಭಾರತದ ಗಡಿಯೊಳಗೆ ತಳ್ಳೋದು, ಇಂತಹ ಕೆಲಸದಿಂದ ಪಾಕಿಸ್ತಾನ ಉಳಿಯಲ್ಲ. ಯಾಕಂದ್ರೆ ಇಡೀ ವಿಶ್ವ ಈಗ ಭಯೋತ್ಪಾದಕತೆಯ ವಿರುದ್ಧವಾಗಿ ನಿಂತಿದೆ ಅಲ್ವಾ? ಇವನ್ ವಿಶ್ವದ ಬಹುತೇಕ ರಾಷ್ಟ್ರಗಳು ಭಾರತಕ್ಕೆ ಬೆಂಬಲ ಕೊಟ್ಟಿವೆ. ಆದ್ದರಿಂದ ಪಾಕಿಸ್ತಾನಕ್ಕೆ ಈಸಿ ಇಲ್ಲ. They should understand. ಕೇವಲ ಯುದ್ಧ ಮಾಡ್ತೀನಿ, ಬಡ್ದಾಕ್ಬಿಡ್ತೀನಿ, ನಮ್ಮ ಹತ್ರ ಅದು ಇದೆ ಇದಿದೆ, ನಮ್ಮ ಜೊತೆಗೆ ದೇವರಿದ್ದಾನೆ, ಇದೆಲ್ಲ ನಡೆಯಲ್ಲ ಕಣ್ರಿ. ಮೂರ್ಖತನದ ಪರಮಾವಧಿ ಅಲ್ವಾ? ಎನಿವೆ, ಇದು ಇವತ್ತಿನ ಬೆಳಗಿನ ಸುದ್ದಿ ಮತ್ತು ವಿಶ್ಲೇಷಣೆ, ನ್ಯೂಸ್ ಆ್ಯಂಡ್ ವ್ಯೂಸ್ ಅಲ್ಲಿ. ಒಂದು ಕಡೆ ನ್ಯೂಸ್ ಕೊಡ್ತೀನಿ, ಒಂದು ಕಡೆ ಅದನ್ನು ನನ್ನ ವ್ಯೂಸನ್ನು ಕಮೆಂಟನ್ನು ಮಾಡ್ತೀನಿ. ಸೊ ಈ ಬೆಳಗಿನ ಸುದ್ದಿಯನ್ನು ತಮ್ಮ ತಲುಪಿಸಿದ್ದೀನಿ. ಇನ್ನಷ್ಟು ಸುದ್ದಿಗಳೊಂದಿಗೆ ತಮ್ಮ ಜೊತೆ ನಾನು ಮತ್ತೆ ಮಾತಾಡ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆಯೇ ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ, ನನ್ನ ಧ್ವನಿಯನ್ನು ಉಳಿಸಬೇಕಾದವರು ನೀವು. ಯಾಕೆಂದರೆ ನಾನು ಬಹಳ ಮುಖ್ಯವಾಗಿ ನಂಬಿರುವುದು ನಮಗೆ ಮಾತನಾಡುವ ಸ್ವಾತಂತ್ರ್ಯ ಇರಬೇಕು. ಅದರಲ್ಲಿ ನನಗೆ ಯಾವುದೇ ಕಾಂಪ್ರಮೈಸ್ ಇಲ್ಲ. ಮಾತನಾಡುವ ಸ್ವಾತಂತ್ರ್ಯ ಇರಬೇಕು, ನನ್ನ ಮಾತನಾಡುವ ಸ್ವಾತಂತ್ರ್ಯ, ಅದನ್ನು ನಾನು ಹಾಗೆ ಉಳಿಸ್ಕೋತೀನಿ. ಅದಕ್ಕೆ ತಮ್ಮಂಥವರ ಬೆಂಬಲ, ಸಹಾಯ ಬಹಳ ಮುಖ್ಯ. ಎಲ್ಲರಿಗೂ ನಮಸ್ಕಾರ.